ನಮಸ್ಕಾರ ವೀಕ್ಷಕರೇ, ನಮ್ಮ S L N News Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು.
ಎಸ್ ಆರ್ ಇ ಟಿ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳಿಂದ ಗುರುವಂದನಾ ಹಾಗೂ ಸ್ನೇಹಿತರ ಸಮ್ಮಿಲನ ಕಾರ್ಯಕ್ರಮ. ಶಿಡ್ಲಘಟ್ಟ ತಾಲ್ಲೂಕಿನ ಕಸಬಾ ಹೋಬಳಿಯ ವೈ ಹುಣಸೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಕದಿರಿನಾಯಕನಹಳ್ಳಿ ವೈ ಹುಣಸೇನಹಳ್ಳಿ ಗ್ರಾಮದ ಎಸ್ ಆರ್ ಇ ಟಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿರುವಂತಹ ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ನಾಲ್ಕನೇ ಸಾಲಿನ ಹತ್ತನೇ ತರಗತಿ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಂದ ಗುರುವಂದನಾ ಹಾಗೂ ಸ್ನೇಹಿತರ ಸಮ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಶಾಲೆ ಸಂಸ್ಥಾಪಕರಾದ ಎಸ್ ರಾಮಚಂದ್ರರೆಡ್ಡಿ ಹಾಗೂ ಹಳೆ ವಿದ್ಯಾರ್ಥಿಗಳಿಂದ ದೀಪ ಬೆಳಗುವುದರ ಮೂಲಕ ಉದ್ಘಾಟನೆ ಮಾಡಲಾಯಿತು. ಎಸ್ ಆರ್ ಇ ಟಿ ಶಾಲೆಗೆ ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ನಾಲ್ಕು ಸಾಲಿನಲ್ಲಿ ಹತ್ತನೇ ತರಗತಿ ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಂದ ಶಾಲೆಗೆ ಒಂದು ಸೌಂಡ್ ಸಿಸ್ಟಮ್ ಹಾಗೂ ಶಾಲೆಯ ವಿದ್ಯಾರ್ಥಿಗಳಿಗೆ ಲೇಖನಿ ಸಾಮಗ್ರಿಗಳನ್ನು ವಿತರಣೆ ಮಾಡಿದರು. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ನಾಲ್ಕನೇ ಸಾಲಿನಲ್ಲಿ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ಪಾಠ ಮಾಡಿದಂತಹ ಶಿಕ್ಷಕರಿಗೆ ಹಳೇ ವಿದ್ಯಾರ್ಥಿಗಳಿಂದ ಶಾಲು ಹೊದಿಸಿ ಹಾರ ಹಾಕಿ ಸನ್ಮಾನ ಮಾಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಸಂಸ್ಥಾಪಕರಾದ ಎಸ್ ರಾಮಚಂದ್ರಾರೆಡ್ಡಿ, ಮುಖ್ಯ ಶಿಕ್ಷಕರಾದ ಕೆ ವಿ ನಾರಾಯಣಸ್ವಾಮಿ, ಹಿರಿಯ ಶಿಕ್ಷಕ ಟಿ ವಿ ಭೈರಪ್ಪ, ನಾಗಚಂದ್ರ, ಜಗದೀಶ್, ಕೃಷ್ಣಪ್ಪ, ಮಂಜುನಾಥ್, ನರಸಿಂಹರೆಡ್ಡಿ, ಪ್ರಭಾಕರ್, ಶಿಕ್ಷಕಿಯರಾದ ಗಾಯತ್ರಿ, ಮಾಲಾ, ಭವ್ಯ, ಬ್ರಾಹ್ಮಿಣಿ, ಹಳೇ ವಿದ್ಯಾರ್ಥಿಗಳಾದ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಪಿಂಡಿಪಾಪನಹಳ್ಳಿ ಕಿಶೋರ್, ಶೀಗೆಹಳ್ಳಿ ಸತೀಶ್, ಗೊರಮಡಗು ಮುನಿರೆಡ್ಡಿ, ಕೊತ್ತನೂರು ರವಿಕುಮಾರ್, ಶ್ರೀನಾಥ್ ದಾಸ್, ಹಳೇ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಹಾಗೂ ಶಾಲೆಯ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್.
ಅಂತ ಹೇಳಿದ್ರೆ ಮಕ್ಕಳು ಅಂತ ನಾನು ಒಪ್ಕೊಂತಾ ಇದ್ದೀನಿ. ನಿಮಗೆ ನಾವು ಆಶೀರ್ವಾದ ಮಾಡಬೇಕಾಗಿರ್ತಕ್ಕಂಥದ್ದಲ್ಲ, ನಿಮಗೆ ನಾವು ವಂದನೆಯನ್ನು ಸಲ್ಲಿಸಬೇಕು. ಯಾಕಂದ್ರೆ ನಿಜವಾದಂಥ ದೇವರು ನೀವು. ಈ ವೃತ್ತಿಗೆ ನಾವು ಕಾರಣಾಂತರದಿಂದ ಬಂದಿದ್ದೀವಿ. ಬಹುಶಃ ಈ ವೃತ್ತಿಗೆ ಬಂದಾಗ ನಮ್ಗೆ ಅಷ್ಟು ಸಂತೋಷ ಆಗಿರಲಿಲ್ಲ, ಈಗ ಸಂತೋಷ ಜಾಸ್ತಿ ಆಗ್ತಾ ಇದೆ. ಕಾರಣ ಏನಂದ್ರೆ ಇಂತಹ ಒಂದು ಶಿಕ್ಷಕ ವೃಂದವನ್ನ, ಆ ಶಿಕ್ಷಕ ವೃತ್ತಿಯನ್ನ ನಾವು ಆರಿಸ್ಕೊಂಡ್ವಲ್ವಾ. ಯಾಕಂದ್ರೆ ಇದು ನಲವತ್ತನೇ ವರ್ಷ ನಾನು ಶಿಕ್ಷಕನ ಕೆಲಸ ಮಾಡ್ತಾ ಇದ್ದೀನಿ. ಈಗಲೂ ಸಹ ಶಿಕ್ಷಣ ಕೆಲಸ ನಾನು ಮಾಡ್ತಾ ಇದ್ದೀನಿ. ಸುಮಾರು ಒಂಬತ್ತು ವರ್ಷಗಳು ಆಯ್ತು ನಾನು ಇಲ್ಲಿ ನಿವೃತ್ತಿ ಹೊಂದಿ. ಸದಾ ಒಂದು ಮಕ್ಕಳೊಂದಿಗೆ ನಾನು ಬೆರೆತು ಆ ಮಕ್ಕಳಲ್ಲಿ ಅಪಾರವಾದಂಥ ಪ್ರೀತಿ ವಿಶ್ವಾಸವನ್ನ ನಾನು ಗಳಿಸ್ಕೊಂಡಿದ್ದೀನಿ, ಈಗಲೂ ಗಳಿಸ್ತಾ ಇದ್ದೀನಿ. ನಾನು ಬಹುಶಃ ಇದು ನನ್ನ ಆ, ತಾಯಿ ಶಾಲೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಜೀವನದಲ್ಲಿ ಅವಿಸ್ಮರಣೀಯ.
ಇತಿಹಾಸ, ನಿಮ್ಮ ಜೀವನದ ಇತಿಹಾಸದಲ್ಲಿ ಇದೊಂದು ಬಹಳ ಮಹತ್ತರವಾದಂತಹ ಒಂದು ಪ್ರಸಂಗ ಅಂತಂದ್ರೆ ತಪ್ಪಾಗಲ್ಲ. ಇಲ್ಲಿ ಏನು ತದ್ವಿರುದ್ಧದ ವಿಚಾರಗಳೇನು ಅಂದ್ರೆ, ಆಸಕ್ತಿ ಹೇಳ್ತೇನೆ, ಕೃತಯುಗದಲ್ಲಿ ಗುರುವಿಗೆ ಶಿಷ್ಯ ನಮಿಸಿದರೆ ಅಹುದೆನ್ನುವರು, ಕಲಿಯುಗದಲ್ಲಿ ಶಿಷ್ಯನಿಗೆ ಗುರು ನಮಿಸಿದರೆ ಅಹುದೆನ್ನುವರು. ನೋಡಿ ಹೇಗಿದೆ ಆ ಗುರು ಶಿಷ್ಯರ ಬಾಂಧವ್ಯ ಎಷ್ಟು ಬದಲಾಗಿದೆ ಅಂತ. ಇವತ್ತು ಮೊದಲಿಗೆ ಗುರುಕುಲ ಪದ್ಧತಿ ಇದ್ದಾಗ ಯಾರು ಅರ್ಥಗಳಿದ್ದಾರೋ ವಿದ್ಯಾರ್ಥಿ ಅಂತ ಅನ್ನುವ ನಿಜವಾದ ಅರ್ಥದ ಅಭ್ಯರ್ಥಿ ವ್ಯಕ್ತಿದ್ರು ಅವರು ವಿದ್ಯೆಯನ್ನು ಅರ್ಜನೆ ಮಾಡಲಿಕ್ಕೆ ಗುರುವನ್ನು ಆರಿಸ್ಕೊಂಡು ಹೋಗ್ತಿದ್ರು, ಹುಡುಕೊಂಡು ಎಲ್ಲಿ ಕಾಡುಗಳಲ್ಲಿ, ನದಿ ತೀರದಲ್ಲಿ ಅಂತಿದ್ದ ಕಡೆ. ಬಟ್ ಈಗಲ್ಲ, ಈಗ ವಿರುದ್ಧ ಪದ, ಮೇಷ್ಟ್ರುಗಳು ಹುಡುಗರು ನೋಡ್ಕೊಂಡು ಹೋಗ್ತಾರೆ, ಬಾರಪ್ಪ ನೀನು ಪಾಠ ಮಾಡ್ತೇನೆ ಅಂತ. ಇದು ಸರ್ಕಾರದ ನೀತಿ, ಏನು ಮಾಡೋಕ್ಕಾಗಲ್ಲ, ಕಾಲ ವೈಪರೀತ್ಯ ಹಂಗ್ ಬಂದ್ಬಿಟ್ಟಿದೆ.